ರೆಗ್ಯುಲೇಟೆಡ್ ಎಂಟಿಟೀಸನ್ನು RBI ಅವರು ಮಾನಿಟರ್ ಮಾಡ್ತಾರೆ ಆಗ್ತಾರೆ.
ಈ ಥರ ತೊಂದರೆ ಆಗುತ್ತೆ, ಹಂಗಾಗಿ ಇದು 7 ಇಯರ್ಸ್ ತೊಂದರೆ ಕಡಿಮೆ ಇದ್ದರೂ ಕೂಡ ಹೊರಗಡೆ ಇರೋದು ಸಮಸ್ಯೆ ಅಂತಂದು ಥ್ರೆಟ್ ಮಾಡೋದು ಅಂತಂದು ಥ್ರೆಟ್ ಮಾಡಿದ್ದಾರೆ ಆ್ಯಕ್ಚುಲಿ ಅಂತಂದರು.
ಸೊ ಅವ್ರಿಗೆ ಇವತ್ತು ನಾವು ಸೂಚನೆ ಕೊಟ್ಟಿದ್ದೀವಿ. ಇದೇನು 1105 ಸಂಸ್ಥೆಗಳು ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾವೆ. ಸೊ ಅವ್ರಿಗೆ ಏನು ಆ್ಯಕ್ಟ್ ಪ್ರಕಾರ ಅವರವರ ಅಂಗಡಿನಲ್ಲಿ ಪಾರದರ್ಶಕವಾಗಿ ಅದನ್ನು ಪ್ರಕಟಣೆ ಮಾಡಬೇಕು.
ಒಳಗಡೆ ಇದ್ದರೆ ಇನ್ನೂ ಫರ್ದರ್ ಕಾರಣಗಳು ಅಫೆನ್ಸ್ ಆಗುವಂಥ ಪಾಸಿಬಿಲಿಟಿ ಇದೆ ಅಂತಂದು ನಾನು ಕ್ಲೋಸ್ ಮಾಡು, ಕ್ಲೋಸ್ ಈಗ ಬೇಲ್ ಮೇಲೆ ಮಾಡಿ ಅಂತ ಬಿಡಲಿ, ಬೇಕಿದ್ರೆ ಬೇಲ್
ಅಂದರೆ ಎಷ್ಟು ಇಂಟ್ರೆಸ್ಟ್ ರೇಟು, ಯಾವ EMIನಲ್ಲಿ ಕಟ್ಟಬೇಕು, ಏನು ಮಾನದಂಡ ಇದೆ ಎಂಬುದನ್ನು ಕುರಿತು ಅದನ್ನು ಬೋರ್ಡಲ್ಲಿ ಸಾರ್ವಜನಿಕರಿಗೆ ಹಾಗೂ ಬಾರೋವರ್ಸ್ಗೆ ಗೊತ್ತಾಗುವಂಥ ರೀತಿಯಲ್ಲಿ ಅದನ್ನು ಪ್ರದರ್ಶನ ಮಾಡಬೇಕು.
ಆಯ್ತು, ತೊಗೊಂಡು ಹೋಗಿ ಬಾ ನೀನು ಫಸ್ಟು.
ಈ ಒಂದು ತಿಂಗಳಲ್ಲಿ ಅದನ್ನು ಅಭಿಯಾನ ಮೋಡಲ್ಲಿ ಇದನ್ನೆಲ್ಲ ಕೂಡ ಪರಿಶೀಲನೆ ಮಾಡಿ ನಮಗೆ ವರದಿ ಸಲ್ಲಿಸಬೇಕು ಅಂತಲೂ ಕೂಡ ಸೂಚಿಸಿದ್ದೀವಿ. ಕಾಲಕಾಲದಲ್ಲಿನೂ ಕೂಡ ಇದನ್ನು ಪಾಲನೆ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಅವ್ರು ನೋಡ್ಕೊಬೇಕು ಅಂತಲೂ ಹೇಳಿದ್ದೀವಿ. 1105 ಜನ ಇದ್ದಾರೆ. ಅದರಲ್ಲಿ ಮನಿ ಲೆಂಡರ್ಸು 720 ಜನ ಇದ್ದಾರೆ, 720. ಪಾನ್ ಬ್ರೋಕರ್ಸು 104 ಜನ ಇದ್ದಾರೆ. ಆಮೇಲೆ ಫೈನಾನ್ಷಿಯಲ್ ಕಾರ್ಪೊರೇಷನ್ಸು 281 ಜನ ಇದ್ದಾರೆ. ಸೊ ಒಟ್ಟಾರೆ 1105 ಜನ ಇದ್ದಾರೆ. ಹಾಗಾಗಿ ನಾವು ಜಿಲ್ಲಾ ಅಧಿಕಾರಿಗಳ ಕಚೇರಿಗಳಲ್ಲಿನೇ ಒಂದು ಸೆಲ್ಲನ್ನು ಕೂಡ ಈಗ ಓಪನ್ ಮಾಡ್ತಾ ಇದ್ದೀವಿ. ಸೊ ಈಗ ಕಂಪ್ಲೈಂಟ್ ಸೆಲ್ಲನ್ನು ಓಪನ್ ಮಾಡ್ತಿದ್ದೀವಿ. ಇದು ಯಾಕಂದರೆ ಇಷ್ಟುವರೆಗೆ ನಾನು ಹೇಳಿದ್ದು ಎಲ್ಲ ಕೂಡ ರಿಜಿಸ್ಟರ್ ಆಗಿರೋದ್ರಿಂದ ಆಗಿರುವ ವೈಲೇಷನ್ಗಳು. ಸುಮಾರು ಜನ ರಿಜಿಸ್ಟ್ರೇಷನೇ ಆಗದೆ ಇಂಥ ಬಿಸ್ನೆಸ್ಗಳಲ್ಲಿ ಕೂಡ ಇರಬಹುದು. ಅಂಥ ವಿಷಯಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಬಂದಾಗ ನಾವು ಅವರ ಮೇಲೆ ಕ್ರಮ ಕೈಗೊಳ್ಳೋಕೆ ಕೂಡ ನಮಗೆ ಅವಕಾಶ ಸಿಗ್ತದೆ. ಹಾಗಾಗಿ ನಾವು ಈ ಒಂದು ಕಂಪ್ಲೇಂಟ್ ಸೆಲ್ಲನ್ನು ಕೂಡ DC ಆಫೀಸಲ್ಲಿ ತೆರೆದಿದ್ದೀವಿ. ಇದರಲ್ಲಿ ಒಂದು ಟೋಲ್ ಫ್ರೀ ನಂಬರ್ ಹಾಗೂ ಇನ್ನೊಂದು ನಂಬರನ್ನು ಕೂಡ ಜನರಿಗೆ ಕೊಟ್ಟಿದ್ದೀವಿ. ಸೊ ಅವರು ಇದನ್ನು ಜಿಲ್ಲಾಧಿಕಾರಿ ಕಚೇರಿಗೆ ಇಂಥ ಒಂದು ಸಮಸ್ಯೆಗಳು ಬಂದಾಗ ಅವರು ನಮಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಬಹುದು. ಅವರ ಹೆಸರು ಎಲ್ಲನೂ ಕೂಡ ನಾವು ಗೌಪ್ಯತೆಗೆ ಕಾಪಾಡ್ತೀವಿ. ಹಾಗಾಗಿ ಯಾರು ಬೇಕಾದರೂ ಇಂಥ ವಿಷಯಗಳ ಕುರಿತು ನಮಗೆ ಕಂಪ್ಲೇಂಟ್ ಕೊಡಬಹುದು ಅಂತ ವಿಷಯವನ್ನು ಈ ಮೂಲಕ ಎಲ್ಲರಿಗೂ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಆ ನಂಬರ್ ಟೋಲ್ ಫ್ರೀ ನಂಬರ್ 1077 ಅಂತ ನಂಬರ್ ಇದೆ. ಇನ್ನೊಂದು ನಂಬರು ಆಲ್ಟರ್ನೇಟಿವ್ ನಂಬರ್ ಕೊಟ್ಟಿದ್ದೀವಿ, 0836-2445508.